ಹ್ಮ್
ಎಸ್ ನೋಡಿ, ನಟಿ ರಮ್ಯಾಗೆ ಅವಹೇಳನ ಕಮೆಂಟ್ ಪ್ರಕರಣದಲ್ಲಿ ಇದೀಗ ಕಮೆಂಟ್ಸ್ ಹಾಕಿದ್ದ ಆರೋಪಿಗಳ ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಸಿಸಿಬಿ ಸೈಬರ್ ಪೊಲೀಸರಿಂದ ದೋಷಾರೋಪ ಪಟ್ಟಿ ಸಲ್ಲಿಕೆ ಆಯಿತು. ಹನ್ನೊಂದು ಮಂದಿ ಮೇಲೆ ಚಾರ್ಜ್ ಶೀಟ್ ಸಲ್ಲಿಸಿದ ಸಿಸಿಬಿ ಪೊಲೀಸರು ಮುನ್ನೂರ ಎಂಬತ್ತು ಪುಟಗಳ ಸುದೀರ್ಘ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ನಟಿ ರಮ್ಯಾಗೆ ಕೆಟ್ಟ ಕೆಟ್ಟದಾಗಿ ಏನ್ ಕಮೆಂಟ್ಸ್ ಮಾಡಿದ್ರಲ್ಲ ಆ ಕೇಸ್ ಇದು, ಅದರಲ್ಲಿ ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಅಂತೆ.
ಹ್ಮ್ ಹ್ಮ್
ಅದರಲ್ಲೂ ಹನ್ನೊಂದು ಮಂದಿ ಮೇಲೆ ಇದೀಗ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಸಿಸಿಬಿ ಪೊಲೀಸವರು.
ಹ್ಮ್ ಹ್ಮ್
ಅದರಲ್ಲೂ ಮುನ್ನೂರ ಎಂಬತ್ತು ಪುಟಗಳ ಸುದೀರ್ಘ ಚಾರ್ಜ್ ಶೀಟ್ ನಲ್ಲಿ ಏನಿರ್ಬೋದು? ಮುನ್ನೂರ ಎಂಬತ್ತು.
ಹನ್ನೊಂದು ಮಂದಿ ಮೇಲೆ ಚಾರ್ಜ್ ಶೀಟ್ ಆಗಿದೆ. ಮುನ್ನೂರ ಎಂಬತ್ತು ಪುಟಗಳ ಸುದೀರ್ಘ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ.
ಹ್ಮ್
ಯಾರೆಲ್ಲ ಅವಹೇಳನ ಕಮೆಂಟ್ಗಳನ್ನ ರಮ್ಯಾರಿಗೆ ಮಾಡಿದ್ರು ಅವರ ವಿರುದ್ಧ ಈ ರೀತಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರಿಗೂ ಕೂಡ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನು ಹಾಕಿದ್ರು.
ಹ್ಮ್
ಅವ್ರ ವಿರುದ್ಧ ಯಾಕೆ ಕ್ರಮವನ್ನು ಕೈಗೊಳ್ಳುವಂತ ಕೆಲಸ ಆಗಿಲ್ಲ? ವಿಜಯಲಕ್ಷ್ಮಿ ಓಕೆ, Ramya ಅವರು ಕಮೆಂಟ್ ಕಂಪ್ಲೇಂಟ್ ಕೊಟ್ಟರು, ವಿಜಯಲಕ್ಷ್ಮಿ ಅವರು ಕಂಪ್ಲೇಂಟ್ ಕೊಡಬೇಕು ಅಂದೇನಿದೆ? ಸುಮೋಟೋ ಕೇಸ್ ದಾಖಲು ಮಾಡಿಕೊಂಡು ಹಾಕಿ ಜಡೀರಿ. ವಿಜಯಲಕ್ಷ್ಮಿ ಅವರ ವಿರುದ್ಧ ಕಮೆಂಟ್ ಮಾಡೋದು ತಪ್ಪಲ್ವೇ?
ಹೌದು, ಹೆಣ್ಣೆ, ಹೌದು, ಖಂಡಿತ
ಅವು ಆಕೆನೂ ಒಂದು ಹೆಣ್ಣಲ್ವೇ? ಮತ್ತೆ ಏನ್ Ramya ಮಾತ್ರ ಹೆಣ್ಣ? ವಿಜಯಲಕ್ಷ್ಮಿನೇ ಹೆಣ್ಣಲ್ವೇ?
ಹೌದು.
ಆಕೆಗೂ ಕೂಡ ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿರುವಂತ ಅವಿವೇಕಿಗಳನ್ನು ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಕೊಂಡು ದೂರ ತಗೊಂಡು ಅವ್ರ ವಿರುದ್ಧ ಚಾರ್ಜ್ ಶೀಟ್ ಹಾಕ್ರಿ ನೀವು. ಹಾ, ಈಗ ಈಗ ಹಾಕೋರಲ್ಲ ಹನ್ನೊಂದು ಮಂದಿ ಸತ್ರಿ ಕಂಡ್ರಣ್ಣ ನೀವು, ಮುಗೀತ್ ನಿಮ್ ಕತೆ.
ಹ್ಮ್ ಹ್ಮ್ ಹ್ಮ್
ಆರೋಪಿಗಳ ಮೊಬೈಲ್ ಕಮೆಂಟ್ಗಳು ಹಾಕಿದ ಸ್ಕ್ರೀನ್ ಶಾಟ್ಗಳು ಎಲ್ಲವೂ ಕೂಡ ಇವೆ.
ಹ್ಮ್
ಆಲ್ರೆಡಿ ರುಬ್ಬಿ ಹಾಕೊಂಡು ಚಚ್ಬಿಟ್ಟಿರ್ತಾರೆ.
ಹ್ಮ್
ಇನ್ನೊಂದು ಮುಂದಿನ ನೆಕ್ಸ್ಟು. ಹ್ಮ್
ವಿಡಿಯೋ ಶೇರ್ ಆಗಿರೋ ಲಿಂಕ್ಗಳು Ramya ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಎಫ್ಎಸ್ಎಲ್ ವರದಿ, ಆರೋಪಿಗಳ ಸ್ವಇಚ್ಛಾ ಹೇಳಿಕೆ ಆಧಾರದಲ್ಲಿ ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂತದ್ದು. ಅಶ್ಲೀಲ ಕಮೆಂಟ್ ಹಾಕಿದ ಇನ್ನು ಆರು ಆರೋಪಿಗಳು ಪೊಲೀಸರಿಗೆ ಸಿಕ್ಕಿಲ್ಲ. ಇನ್ನು ಆ ಆರು ಆರೋಪಿಗಳು ಸಿಕ್ಕ ಬಳಿಕ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗುವಂತ ಸಾಧ್ಯತೆ ಇದೆ. ಆರೋಪಿಗಳ ಮೊಬೈಲ್ ಕಮೆಂಟ್ಸ್ಗಳು, ಹಾಕಿರುವಂತಹ ಸ್ಕ್ರೀನ್ ಶಾಟ್ಗಳು, ವಿಡಿಯೋ ಶೇರ್ ಆಗಿರೋ ಲಿಂಕ್ಗಳು, Ramya ಸ್ಟೇಟ್ಮೆಂಟ್ ಏನ್ ಕೊಟ್ಟಿದ್ರು, ಅದರ ಜೊತೆಗೆ ಎಫ್ ಎಸ್ ಎಲ್ ವರದಿ ಏನ್ ಬಂದಿತ್ತು, ಆರೋಪಿಗಳು ಸ್ವಇಚ್ಛಾ ಹೇಳಿಕೆಯಲ್ಲಿ ಏನ್ ಹೇಳಿದ್ರು, ಎಲ್ಲವೂ ಟೋಟಲ್ ಆಗಿ ಇದೀಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಆಗಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನು ಆರು ಆರೋಪಿಗಳು ಸಿಕ್ಕಿಲ್ವಂತೆ. ಅವ್ರು ಸಿಕ್ಕಿದ್ಮೇಲೆ ಮತ್ತೆ ಅವ್ರ ಮೇಲೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆಗತ್ತೆ.
ಓಹೋ, ಓಕೆ.
ಹ್ಮ್
ಹ್ಮ್ ಸಿಗದೇ ಇರೋರ ಜೊತೆ ಆರು ಆರೋಪಿಗಳನ್ನು ಹುಡುಕಿ ಹಂಗೆ ವಿಜಯಲಕ್ಷ್ಮಿ ವಿರುದ್ಧ ಕಮೆಂಟ್ ಮಾಡಿರೋನು ಕೂಡ ಹುಡುಕ್ಬೇಕಾಗುತ್ತೆ.
ಹುಡುಕ್ಬೇಕಾಗತ್ತೆ.
ನ್ಯಾಯ ಅಂದಮೇಲೆ ಎಲ್ರಿಗೂ ಒಂದೇ, ಆಯ್ತಾ?
ಎಲ್ರಿಗೂ ಒಂದೇ, ಖಂಡಿತ. ಹ್ಮ್.